ನಿಸರ್ಗ ಹೆಂಗೆ ಬದುಕ್ತೈತಿ? ಈಗ ಒಂದು ತೆಂಗಿನ ಗಿಡ ಐತಿ, ಸುಮ್ಮನೆ ನೀವು ಸ್ನಾನ ಮಾಡೋ ನೀರು ಅದ್ರಾಗ ಬಚ್ಚಲ್ದಾಗ ಹಚ್ಚಿದ್ದದು ನೀರು, ನೀವೇನು ಒಯ್ದು ಹಾಕಿಲ್ಲ ದಿವಸ. ನಾವು ಸ್ನಾನ ಮಾಡುವ ನೀರಿನೊಳಗೆ ಬೆಳೆದ ತೆಂಗಿನ ಗಿಡ ಅದು. ತೆಂಗಿನ ಗಿಡಕ್ಕೆ ನಾವೇನು ಕೊಟ್ಟಿವಿ? ರಾಡಿ ನೀರು. ಅದಕ್ಕೆ ರಾಡಿ ನೀರು ನಾವು ಕೊಟ್ಟಿವಿ, ತೆಂಗಿನ ಗಿಡ ನಮಗೆ ಕೊಟ್ಟಿದ್ದು ಎಳೆನೀರ, ತಿಳಿ ನೀರ. ಇದು ನಿಸರ್ಗದ ಧರ್ಮ ಎಷ್ಟು ಅದ್ಭುತ ಐತೆಲ್ಲ ಇದು ಹೇಳಿ. ಅಂದ್ರೆ ನಿಸರ್ಗದೊಳಗೆ ಏನೈತಿ ಅಂದ್ರೆ ಅದು ಕೆಟ್ಟದ್ದು ತಗೊಂಡು ಚಲೋದು ಕೊಡ್ತೈತಿ. ಆದ್ರೆ ಭೂಮಿ ಮ್ಯಾಲ ಚಲೋದು ತಗೊಂಡು ಕೆಟ್ಟದ್ದು ಕೊಟ್ಟವಂದ್ರೆ ಮನುಷ್ಯ ಒಬ್ಬನು. ನಿಸರ್ಗವನ್ನು ನೋಡಿ ಕಲಿಬೇಕಲ್ಲ, ನಿಸರ್ಗದ ಧರ್ಮ ಎಷ್ಟು ಅದ್ಭುತ. ಅದಕ್ಕೆ ನಿಸರ್ಗವನ್ನು ನೋಡಿ ಬದುಕಬೇಕು ಮನುಷ್ಯ. ಏನು ಬದುಕುವುದು ಅಂದ್ರೆ ಈ ಜಗತ್ತಿನಲ್ಲಿ ಯಾವುದನ್ನು ಕೆಡಿಸಿ ಬದುಕಬಾರದು. ದೇವರು ಏನು ಮಣ್ಣು ಕೊಟ್ಟಾನ ಮಣ್ಣು ಕೆಡಿಸಬಾರದು, ನೀರು ಕೊಟ್ಟಾನ ನೀರು ಕೆಡಿಸಬಾರದು, ಗಾಳಿ ಕೊಟ್ಟಾನ ಗಾಳಿ ಕೆಡಿಸಬಾರದು, ಬೆಳಕ ಈ ಬೈಲ ಈ ಜಗತ್ತನ್ನು ಕೆಡಿಸಲಾರ್ದಂಗೆ ಬದುಕಬೇಕು. ಭಾಳ ಮಂದಿ ಕೇಳುವುದಿಲ್ಲ, ಭಾಳ ಮಂದಿ ಕೇಳ್ತಿರ್ತಾರೆ. ಏನಂತಿರ್ತಾರೆ ಅಂದ್ರೆ, what is the purpose of life ಹೇಳ್ರಿ ಸ್ವಲ್ಪ ಅಂತ ಇರ್ತಾರೆ. ಜೀವನದ ಉದ್ದೇಶರ ಏನು ಹೇಳ್ರಿ? ಜೀವನದ ಉದ್ದೇಶ ಏನು? ಬಹಳ ಶಾಸ್ತ್ರ, ಪುರಾಣ, ವೇದ, ಆಗಮ, ವಚನ ನೀವೇನ ಓದ್ರಿ, ಬಹಳ ಸರಳವಾಗಿ ಇಡೀ ಮನುಷ್ಯನ ಜೀವನದ ಉದ್ದೇಶ ಒಂದೇ ಒಂದು ಲೈನ್ನೊಳಗೆ ನೀವು ಅದನ್ನು ಸಮರೈಸ್ ಮಾಡ್ಬೇಕಂದ್ರೆ ಅದನ್ನು ಒಂದೇ ಸಾಲಿನಲ್ಲಿ ಹೇಳ್ರಿ. ಜೀವನದ ಉದ್ದೇಶ ಏನು ಅಂದ್ರೆ, ಜೀವನದ ಉದ್ದೇಶ ಏನೂ ಅಲ್ಲ, ದೇವ್ರು ಏನು ಈ ಜಗತ್ತು ಕೊಟ್ಟಾನಲ್ಲ, ಅವ ಎಲ್ಲ ಚಲೋದ ಇಟ್ಟಾನಿಲ್ಲಿ. ನೀರು ಚಲೋ ಐತಿ, ಗಾಳಿ ಕೆಟ್ಟಿಲ್ಲ, ನೀರು ಕೆಟ್ಟಿಲ್ಲ, ಬೆಳಕು ಕೆಟ್ಟಿಲ್ಲ, ಬೈಲು ಕೆಟ್ಟಿಲ್ಲ, ಭೂಮಿ ಕೆಟ್ಟಿಲ್ಲ, ಏನೂ ಕೆಟ್ಟಿಲ್ಲ ಈ ಜಗತ್ತಿನೊಳಗೆ. ಜೀವನದ ನಿಜವಾದ ಉದ್ದೇಶ ಏನು ಅಂದ್ರೆ, ದೇವ್ರೇನು ಈ ಸುಂದರವಾದ ಜಗತ್ತನ್ನು ಕೊಟ್ಟಾನಲ್ಲ, ಇದನ್ನು ಕೆಡಿಸಲಾರ್ದಂಗೆ ನೀ ಬದುಕದೆ ಅಂದ್ರೆ ಅದೇ ನಿಜವಾದ ಜೀವನದ ಉದ್ದೇಶ. ಇದಕ್ಕಿಂತ ದೊಡ್ಡ ಉದ್ದೇಶ ಏನೂ ಇಲ್ಲ ಜಗತ್ತಿನಲ್ಲಿ. ದೇವ್ರು ಏನು ಈ ಜಗತ್ತು ಕೊಟ್ಟಾನ, ಇದನ್ನು ಕೆಡಿಸದಂಗೆ ಮನುಷ್ಯ ಬದುಕಬೇಕಷ್ಟೆ. ಸುಂದರವಾದ ಈ ಜಗತ್ತು ಕೊಟ್ಟಾನ, ಇದನ್ನು ಕೆಡಿಸಬೇಡ ಮನುಷ್ಯನೇ. ಎಷ್ಟು ಅದ್ಭುತ ಜಗತ್ತಿದೆಯಲ್ಲ, ಇದನ್ನು ಕೆಡಿಸಲಾರ್ದಂಗೆ ಬದುಕು. ಸುಂದರವಾದ ಜೀವನವನ್ನು ಕೊಟ್ಟಾನಲ್ಲ, ಇದನ್ನು ಕೆಡಿಸಲಾರ್ದಂಗೆ ಬದುಕು. ಸುಂದರವಾದ ದೇಹ ಕೊಟ್ಟಾನಲ್ಲ, ಇದನ್ನು ಕೆಡಿಸಲಾರ್ದಂಗೆ ಬದುಕು. ಒಳ್ಳೆಯ ಮನಸ್ಸು ಕೆಟ್ಟ ಕೊಟ್ಟಾನ, ಒಳ್ಳೆಯ ಬುದ್ಧಿ ಕೊಟ್ಟಾನ, ಇದನ್ನು ಕೆಡಿಸಲಾರ್ದಂಗೆ ಬದುಕಷ್ಟೆ.
ಏನು ಚಲೋ ಕೈ ಅದಾವ ಅಂತ ತಿಳ್ಕೊಂಡು ಊರಾಗ ಮಂದಿಗೆ ಹೊಡ್ಕೊಂತ ಅಡ್ಡಾಡಬೇಡ. ನಾ ಭಾಳ ಶಕ್ತಿವಂತದೀನಿ, ಪೈಲ್ವಾನ್ ಅದೀನಿ, ನಾವು ಎಂಟು ಮಂದಿ ಅಣ್ಣತಮ್ಮಗಳು ಕೂಡಿದ ಮನೆ ನಮಗ್ಯಾರು ಈ ಊರಾಗ ಸಮ ಅಂತ ಊರನ್ನ ಮಂದಿಗೆ ಹೊಡ್ಕೊಂತ ಅಡ್ಡಾಡಬೇಡ ಅಂತ. ದೇವ್ರೇನು ಎರಡು ಕೈ ಕೊಟ್ಟಾನಲ್ಲ, ನೀವು ನೋಡಿ ಭಾಳ ಶಕ್ತಿವಂತದಾನಂದ್ರೆ ಎಂಟು ಮಂದಿಗೆ ಹೊಡಿಬೋದು ನೀನು ಅಷ್ಟು. ಭಾಳ ದೇವ್ರು ನಿನ್ನ ರಟ್ಟಿಯೊಳಗೆ ಶಕ್ತಿ ಕೊಟ್ಟಾನಂದ್ರೆ ಎಂಟ ಮಂದಿಗೆ ಹೊಡೆದು ಮುಟ್ಟಬಹುದು. ಆದರೆ ಈ ತೋಳುಗಳ ಸಾಮರ್ಥ್ಯ ಇಷ್ಟೇ ಅಲ್ಲ. ನೀನು ಭಾಳ ಶಕ್ತಿವಂತದಿ ಅಂತ ತಿಳ್ಕೊಂಡು ಹೊಡೆದ್ರೆ ಎಂಟ ಮಂದಿಗೆ ಮುಟ್ಕೊಂತಿ, ವೇದಿಕೆ ಮೇಲೆ ಬಂದು ಸುಮ್ಮನೆ ಕೈ ಮುಗಿದ್ರೆ ಎಂಟು ಸಾವಿರ ಮಂದಿಗೆ ಮುಟ್ಟತಿಯಲ್ಲ, ಸಾಮರ್ಥ್ಯ ಎಷ್ಟು ದೊಡ್ಡದೈತೆ. ದೇವರ ಕೈ ಕೊಟ್ಟಾನಲ್ಲ, ಇದನ್ನು ಬಳಸಬೇಕಲ್ಲ ಮನುಷ್ಯ. ಏನು ಬುದ್ಧಿ ಕೊಟ್ಟಾನ ಇದನ್ನು ಕೆಟ್ಟದಕ್ಕೆ ಬಳಸಬಾರದು. ಸುಮ್ಮನೆ ಇದ ಕೈಗಳನ್ನು ಬಳಸಿ ಬೇಲೂರು ಹಳೆಬೀಡುಗಳನ್ನು ನಿರ್ಮಾಣ ಮಾಡಲಿಲ್ಲೇನು? ಒಬ್ಬ ಕಲ್ಲು ಕೆತ್ತವ ಹಂಪಿ ನಿರ್ಮಾಣ ಮಾಡ್ದ, ಏನು ಅವನಿಗೇನು ಬೇರೆ ಕೈ ಕೊಟ್ಟಿದ್ ನನ್ನ ದೇವರು? ಇದ ಕೈ ಕೊಟ್ಟಾನಷ್ಟ. ಒಬ್ಬ ರೈತ ಸುಮ್ಮನೆ ಇದ ಕೈ ಒಬ್ಬ ಅನ್ನ ಕಸ್ಕೊಂಡಾನ, ಇನ್ನೊಬ್ಬರ ತಾಟಿನೊಳಗೆ ಹಾಕಿದ ಅನ್ನ ಕಸ್ಕೊಳ್ಳಕ್ಕೂ ಇದ ಕೈ ಬಳಸ್ಯಾನ. ಒಬ್ಬ ರೈತ ಅನ್ನ ಇಲ್ಲದ ತಟ್ಟೆಗಳಲ್ಲಿ ತಾನು ಬಿಸಿಲೊಳಗೆ ನಿಂತು ಅನ್ನವಿಲ್ಲದ ತಟ್ಟೆಗಳನ್ನು ತುಂಬ್ಯಾನ. ಅವನು ಧರ್ಮ ಅಲ್ಲೇನದು? ಬಳಸುವ ರೀತಿ ಅಷ್ಟೇ ಇದು. ಇದೇ ಬುದ್ಧಿಯನ್ನು ಬಳಸಿ ಒಬ್ಬ ಕಾಳಿದಾಸ ನಿರ್ಮಾಣ ಆದ, ಒಬ್ಬ ಐನ್ಸ್ಟೀನ್ ನಿರ್ಮಾಣ ಆದ, ಒಬ್ಬ ವಿಶ್ವೇಶ್ವರಯ್ಯ ನಿರ್ಮಾಣ ಆದ. ಇದೇ ಬುದ್ಧಿ ಬಳಸಲಿಲ್ಲೇನವರು? ಇವತ್ತು ನೀವು ಮಂಡ್ಯ ಮೈಸೂರು ಕಡೆ ಹೋದ್ರೆ ಅಲ್ಲಿ ಹಸ್ರ, ಅಲ್ಲಿ ತೆಂಗ, ಅಲ್ಲಿ ಗದ್ದಿ, ಅಲ್ಲಿ ಕಬ್ಬ, ಅಡಿಕೆ ತೋಟ ನೋಡಿದ ಜನ ಏನು ಟ್ರೇನು ಬಸ್ನೊಳಗೆ ಹೋಗ್ತಿರ್ತಾರಲ್ಲ, ಅವರು ಇದು ತೆಂಗ, ಇದು ಕಬ್ಬ, ಇದು ಗದ್ದಿ ಅಂತ ಅನ್ನೋದಿಲ್ಲಂತ. ಆ ಹಸಿರು ನೋಡಿ ಕಾಣುವ ಹಸಿರೆಲ್ಲ ತೋರಿಸಿ ಜನರಿಗೆ ಹೇಳ್ತಿರ್ತಾರಂತ, ಇದೆಲ್ಲ ವಿಶ್ವೇಶ್ವರಯ್ಯ, ಇದೆಲ್ಲ ವಿಶ್ವೇಶ್ವರಯ್ಯ ಅಂತ. ಅಂದ್ರೆ ಹಸಿರು ಕನ್ನಂಬಾಡಿ ಕೆ ಆರ್ ಎಸ್ ಅಕಸ್ಮಾತ್ ವಿಶ್ವೇಶ್ವರಯ್ಯ ಕಟ್ಟದಿದ್ರೆ ಅದ್ರ ಹಸಿರಾಗ್ತಿತ್ತೇನು? ಹಸಿರ ಒಣಗುತ್ತಿತ್ತು, ಹಸಿರಿಗೆ ಉಸಿರಾಗಿ ನಿಂತಿದ್ದ ವಿಶ್ವೇಶ್ವರಯ್ಯ. ಏನು ಬುದ್ಧಿ ಬಳಸಿದ್ರು ಅವರೆಲ್ಲ. ನಮ್ಮ ಬುದ್ಧಿ ಚಲೋದಕ್ಕೆ ಬಳಸಿಲ್ಲ. ಯಾರ ಮನೆಗೆ ಹೋಗಿ ಬೆಂಕಿ ಹಚ್ಚಬೇಕು, ಯಾವ ಊರಾಗ ಹೆಂಗೆ ಜಗಳ ಹಚ್ಚಬೇಕು, ಏನು ಬುದ್ಧಿ ಬಳಸಿವಿ ನಾವು? ಮನುಷ್ಯನ ಬುದ್ಧಿ ಕೆಟ್ಟೈತಷ್ಟೆ. ದೇವರು ಕೊಟ್ಟ ಬುದ್ಧಿ ನಾವು ಕೆಡಿಸ್ಕೊಂಡಿವಿ. ಈಗ ನೋಡಿ, ಅಷ್ಟು ಚಲೋ ಮಾತು ಕೇಳಕ್ಕೆ ಇಷ್ಟು ನಾಲ್ಕು ಮಂದಿ ಕುಂತೀರಿ, ಏನು ಒಳ್ಳೆಯ ಮನಸ್ಸುಗಳು. ಏನು ನಾಟಕ ನೋಡಕ್ಕೆ ಹೋಗ್ಯಾನ, ನಾಟಕ ನೋಡಕ್ಕೆ ಇಷ್ಟು ಮೈ ಮರ್ತಾನಲ್ಲ, ಬುದ್ಧಿ ಭ್ರಮಣೆ ಆಗೈತೆ. ನಾಟಕ ನೋಡಿ ಮನೆಗೆ ಹೋಗಲಿಲ್ಲ, ಹಂಗೆ ಊರು ಓಣಿ ಹಿಡಿದು ಮುಂದಿನ ಮನೆಗೆ ಹೋದವ. ಏನು ನಾಟಕದವ್ರು ನೋಡಿ, ಬಣ್ಣ ಹಚ್ಕೊಂಡವ್ರು ನೋಡಿ ಅಂದ, ನಮ್ಮ ಮನ್ಯಾನವ್ರು ಇಷ್ಟು ಚಂದಿಲ್ಲ.
ಬಣ್ಣ ಹಚ್ಕೊಂಡವ್ರು ನೋಡಿ ನಮ್ಮ ಮನ್ಯಾನವ್ರು ಇಷ್ಟು ಚಂದ ಇಲ್ಲ ಅಂದ. ಸ್ವಲ್ಪ ಮನುಷ್ಯ ವಿಚಾರ ಮಾಡಬೇಕಲ್ಲ, ಬಣ್ಣ ಹಚ್ಕೊಂಡವ್ರು ಅದಾರ, ನಿನ್ನ ಬದುಕಿಗೊಬ್ಬರು ಬಣ್ಣ ಕೊಟ್ಟವ್ರು ಅದಾರ. ಹಚ್ಕೊಂಡು ಬಣ್ಣ ಹೋಗ್ತೈತೆ ಹೊರತು ಬಣ್ಣ ಕೊಟ್ಟವ್ರು ಬದುಕ ಕೊಟ್ಟಿರ್ತಾರೆ ನಿನಗಲ್ಲ. ಒಂದು ಸ್ವಲ್ಪ ವಿಚಾರ ಮಾಡಬೇಕಾಗಿತ್ತಲ್ಲ, ಹೋಗುವ ಬಣ್ಣ ಯಾವುದು, ಇರುವ ಬಣ್ಣ ಯಾವುದು ಅನ್ನೋದು ಬುದ್ಧಿಯಿಂದ ಸ್ವಲ್ಪ ವಿಚಾರ ಮಾಡಬೇಕಲ್ಲ. ಮನುಷ್ಯನಿಗೆ ದೇವರು ಬುದ್ಧಿ ಕೊಟ್ಟಾಗ ಈ ಬುದ್ಧಿ ಕೆಡಿಸ್ಕೊಂಡು ಬದುಕಬಾರ್ದು ಮನುಷ್ಯ. ಏನು ಮನಸ್ಸು ಕೊಟ್ಟಾನ ಈ ಮನಸ್ಸನ್ನು ಕೆಡಿಸಬಾರ್ದು. ಎಷ್ಟು ಸುಂದರವಾದ ಮನಸ್ಸು, ಈ ಮನಸ್ಸಿನೊಳಗೆ ದ್ವೇಷ ತುಂಬಿದ್ರ ಎದಕ್ಕೆ ಬಂತ ಹೇಳಿ. ಒಂದಿಷ್ಟು ಪ್ರೇಮದ ಮಾತುಗಳನ್ನು ಆಡಿದ್ರ ಊರ ಅಷ್ಟು ಚಂದ ಆಗ್ತಿರ್ತದೆ. ಮನಸ್ಸು ಕೆಡಿಸಬೇಡ ಮನುಷ್ಯನೇ, ಬುದ್ಧಿ ಕೆಡಿಸಬೇಡ, ಇಂದ್ರಿಯಗಳನ್ನು ಕೆಡಿಸಬೇಡ, ಮನಸ್ಸು ಕೆಡಿಸಬೇಡ, ದೇವರು ಕೊಟ್ಟ ಈ ದೇಹವನ್ನು ಕೆಡಿಸಬೇಡ. ಇದರೊಳಗೆ ಏನು ತುಂಬಬೇಕು ಅದನ್ನು ತುಂಬಬೇಕಷ್ಟೆ. ತುಂಬಲಾರ್ದು ತುಂಬದಿ ಅಂದ್ರೆ ದೇಹ ಕೆಟ್ಟ ಹೋಗ್ತೈತೆ ಅಷ್ಟೆ. ಏನು ಕುಡಿಬೇಕು ಅದನ್ನು ಕುಡಿಬೇಕು. ಹಾಲ ಕುಡಿಬೇಕು ಅಂದ್ರೆ ಶಕ್ತಿ ಬರ್ತೈತಿ, ಅಲ್ಕೋ ಹಾಲು ಕುಡಿದ್ರೆ ಹೆಂಗೆ ಬರ್ತೈತಿ ಹೇಳಿದ್ರೆ. ಏನು ತುಂಬಬೇಕು ಅದ ತುಂಬಬೇಕಂದ್ರೆ ಈ ದೇಹಕ್ಕೆ ಶಕ್ತಿ ಬರ್ತೈತಿ ಮನುಷ್ಯನೇ. ಏನು ಕುಡ್ಯಾಕ ನಿಂತಾನ ಇಡೀ ತುಂಬುದು ಗೊತ್ತಿಲ್ಲ ಅಷ್ಟ, ಏನು ಕುಡಿಬೇಕಂತ ಗೊತ್ತಿಲ್ಲ ಆತಗಷ್ಟ. ಹಾಲು ಕುಡಿದ್ರೆ ಏನಾಗ್ತೈತಿ, ಅಲ್ಕೋ ಹಾಲು ಕುಡಿದ್ರೆ ಏನಾಗ್ತೈತಿ ಅಂತ ಗೊತ್ತಿಲ್ಲ. ಸಣ್ಣ ಮಕ್ಕಳಿಗೆ ಗೊತ್ತಾಕೈತಿ, ದೊಡ್ಡವ್ರಿಗೆ ಗೊತ್ತಾಗೋದು. ಈಗ ನೀವು ಒಂದು ಟೇಬಲ್ ಇಡ್ರಿ, ಟೇಬಲ್ ಇಟ್ಟು ಟೇಬಲ್ ಮೇಲೆ ಒಂದು ಲೋಟದಾಗ ಹಾಲು ಇಡ್ರಿ, ಒಂದು ಲೋಟದಾಗ ಅಲ್ಕೋ ಹಾಲು ಇಡ್ರಿ. ಅಲ್ಕೋ ಹಾಲು ಅಂದ್ರೆ ಗೊತ್ತಾಕೈತಿಲ್ಲ, ಭಾಳ ಸಂಭಾವಿತರಿ ನೀವು, ಅಷ್ಟು ಗೊತ್ತಾಗೋದಿಲ್ಲ ಪಾಪ. ಅಲ್ಕೋಹಾಲ್ ಅಂದ್ರೆ ಇದು ಏನು ಸರಾಯಿ ಅಂತೀರೇನು ಸಿಂಧಿ ಅಂತೀರಿ ನೀವು, ಅದು ಬ್ರ್ಯಾಂಡಿ ಏನೇನೋ ಅನ್ರಿ ಅದಕ್ಕೆ. There are many names. ನೀವು ಒಂದು ಒಂದು ಟೇಬಲ್ ಹಾಕಿ ಒಂದು ಕುರ್ಚಿ ಇಟ್ಟು ಒಂದು ಲೋಟದಾಗ ಹಾಲು ಇಡ್ರಿ, ಒಂದು ಲೋಟದಾಗ ಅಲ್ಕೋ ಹಾಲು ಇಡ್ರಿ, ಹುಡುಗನ ಕೂಡಿಸ್ರಿ. ಹುಡುಗ ಏನು ಮುಟ್ಟತೈತಿ? ಮಗ ಮಗ ಎದಕ್ಕೆ ಕೈ ಹಾಕ್ತಾನೆ? ಹಾಲಿಗೆ ಕೈ ಹಾಕ್ತಾನೆ ಹುಡುಗರು ಹೇಳ್ತಾವ. ಮತ್ತು ಹುಡುಗನ ಎಬ್ಬಿಸಿ ಮತ್ತೊಂದು ಲೋಟದಾಗ ಹಾಲಿಟ್ಟು ಒಂದು ಲೋಟದಾಗ ಅಲ್ಕೋ ಹಾಲಿಟ್ಟು ಅದ ಕುರ್ಚಿ ಮೇಲೆ ಅವ್ರ ಅಪ್ಪನ ಕೂಡಿಸ್ರಿ ನೀವು. ಅವ್ರ ಅಪ್ಪನ ಕೈ ಹಾಲಿನ ಕಡೆ ಹೋದ್ರೆ ಅವ್ರ ಮನೆ ದೇವ್ರ ಹಣ್ಣದು. ಅವ್ರ ಅಪ್ಪನ ಕೈ ಹಾಲಿನ ಕಡೆ ಹೋಗೋದಿಲ್ಲ, ಅಲ್ಕೋ ಹಾಲಿಗೆ ಹೋಗ್ಕೈತೆ ಅವನು. ಅದಕ್ಕೆ ಅವು ಹುಡುಗರ ಅಪ್ಪಗೆ ಅಂತಿರ್ತಾವೆ, ಯಪ್ಪ ನಿನಗೆ ಹಾಲು ಯಾವುದು ಅಲ್ಕೋ ಹಾಲು ಯಾವುದು ಗೊತ್ತಿಲ್ಲ, ಏನು ಕುಡಿದ್ರೆ ಶಕ್ತಿ ಬರ್ತೈತೆ ಅಂತ ಗೊತ್ತಿಲ್ಲ ನಿನಗೆ, ಅದಕ್ಕೆ ಹಾಲು ಕುಡ್ಕೊಂತಿದ್ದಿದ್ದಕ್ಕೆ ನಾವು ದಿವಸ ತಾಯಿ ತೊಡಿ ಮೇಲೆ ಮುಕ್ಕೊಂತೀವಿ, ನೀ ಅಲ್ಕೋ ಹಾಲು ಕುಡ್ದಿದ್ದಕ್ಕೆ ದಿವಸ ಹೋಗಿ ನಾಯಿ ತೊಡಿ ಮೇಲೆ ಮಕ್ಕೊಂಡು ಬರ್ತೀನಿ ನೀನು.
ಸುಮ್ಮನೆ ಮನುಷ್ಯಾಗ ಒಂದಿಷ್ಟು ಬುದ್ಧಿ ಗೊತ್ತಿರ್ಬೇಕಲ್ಲ. ಏನು ಒಳಗೆ ಹಾಕಬೇಕು, ಏನು ಹಾಕಬಾರ್ದು, ಏನು ಕುಡಿಬೇಕು, ಏನು ಕುಡಿಬಾರ್ದು ಅನ್ನುವ ಬುದ್ಧಿ ಇಲ್ಲ ಮನುಷ್ಯಾಗ. ಎಷ್ಟು ಮನೆಗಳ ಕೆಟ್ಟವ ಹೇಳಿ, ಎಷ್ಟು ಜೀವನಗಳ ಕೆಟ್ಟವ ಹೇಳಿ, ಎಷ್ಟು ಯುವಕರ ಬದುಕ ಕೆಟ್ಟೈತಿ ಹೇಳಿ, ಎಷ್ಟು ತಾಯಂದಿರು ಈ ಮಗನ್ನ ಹೆತ್ತ ಹೊರಬೇಕಾದ್ರೆ, ಮಗನ ಹಡಿಬೇಕಾದ್ರೆ ಸಾವಿರ ದೇವರಿಗೆ ಹರಕೆ ಹೊತ್ತು ಹೆತ್ತ ತಾಯಿಯ ಕರುಳ ಚುರ್ರ ಅಂತಂದ್ರೆ ನಾನು ಮಗನಾಗಿ ಹುಟ್ಟಿದ್ದಕ್ಕರ ಏನು ಸಾರ್ಥಕ ಐತಿ ಹೇಳಿ. ನೂರು ದೇವರಿಗೆ ಬೇಡಿ ಹಡದ ತಾಯಿ ಮಗ ಕುಡಿದು ಕುಡಿದು ಊರಾಗ ಅಡ್ಡಾಡಕತ್ತ ಅಂದ್ರೆ ಮನೆ ಹಾಳು ಮಾಡಿದ್ರೆ ತಾಯಿಯ ಬದುಕು ಹೆಂಗಾಗಿರ್ಬಾರ್ದು ಹೇಳಿ. ಒಬ್ಬ ಯಾರೋ ಭಯಂಕರ ಕುಡಿತಿದ್ನಂತ, ಭಾಳ ಕುಡಿತಿದ್ದ. ಕುಡಿದು ಕುಡಿದು ಎಲ್ಲ ಹೋಗಿತ್ತು, ಮನೆ ಮಠ ಎಲ್ಲ ಕರ್ಕೊಂಡಿದ್ದ. ಮುಗ್ದಿಂದ ಒಂದು ದಿವಸ ಅವು ಮನ್ಯಾಗ ಹೆಣ್ಮಕ್ಳಿಗೆ ಬೇಸರಾಗಿ ಹೋಗಿತ್ತಿದ್ರು ಕೂಡ. ಒಂದು ದಿವಸ ಬಡ ಬಡ ಬಂದವನ ರಬ್ಬಗೆ ಭಸ್ಮ ಹಚ್ಕೊಂಡ ಹಚ್ಕೊಂಡು ಮನ್ಯಾಗ ಬಂದು ಹೆಣ್ಮಕ್ಳಿಗೆ ಗಪ್ಪನ ಕಾಲು ಹಿಡ್ದು, ಇವತ್ತಿನಿಂದ ನಾ ಕುಡಿಯೋದು ಬಿಡುತ್ತೆ. ಆಕಿ ಹೆಣ್ಮಗಳಿಗೆ ಖುಷಿ ಆತು. ಹೋಗಿ ಒಂದು ಅರ್ಧ ತಾಸು ಆತು. ಅರ್ಧ ತಾಸು ಆದಮೇಲೆ ಆ ಹೆಣ್ಮಗಳು ಹಾಡಾಡ್ಕೊಂಡು ಅಳಕತ್ಲಕ್ಕಿ, ಜೋರು ಜೋರು ಅಳಕತ್ಲು. ಅದು ಮಗ್ಗಲ ಮನೆ ಮುದುಕಿ ಬಂತು, ಯಾಕೆ ಅಳಕತ್ತಿ? ಇಲ್ಲ, ನಮ್ಮ ಯಜಮಾನ್ ಕುಡಿಯೋದು ಬಿಡ್ತೀನಂದ. ಅಳದ ಅಳದು. ಅಲ್ಲ ಕೋಡಿ ಕುಡಿಯೋದು ಬಿಡ್ತೀನಂದ್ರೆ ಚಲೋ ಆತಲ್ಲಿ, ಏನು ತಪ್ಪಾಗೈತಿ? ಅಲ್ಲ ಕುಡಿಯೋದು ಬಿಡ್ತೀನಂದ ನನ್ನ ಗಂಡ. ಅಲ್ಲ ಕುಡಿಯೋದು ಬಿಡ್ತೀನಂದ್ರೆ ಚಲೋ ಆತಲ್ಲ, ಅಳತೆ ಯಾಕ? ಇಲ್ಲ ಕುಡಿಯೋದು ಬಿಡ್ತೀನಂತ ನಂದು ಗಪ್ಪನೆ ಕಾಲು ಹಿಡ್ಕೊಂಡು ಹತ್ತು ನಿಮಿಷ ಹಿಡ್ಕೊಂಡ. ಅಲ್ಲ ಅಕ್ಕಿ ಅಂದ್ಲು, ಮತ್ತು ಕುಡಿಯೋದು ಬಿಡ್ತೀನಂತ ಹತ್ತು ನಿಮಿಷ ಕಾಲು ಹಿಡ್ಕೊಂಡ್ರೆ ಚಲೋ ಆತಲ್ಲ, ಅಳತೆ ಯಾಕೆ ನೀನು? ಅವಾಗ ಅಕ್ಕಿ ಹೇಳದ್ಲಂತ, ಇವಾಗ ಕುಡಿಯೋದು ಬಿಡ್ತೀನಂತ ಕಾಲು ಹಿಡ್ಕೊಂಡು ಕಾಲಾಗಿನ ಬೆಳ್ಳಿ ಚೈನ ತೊಗೊಂಡು ಹೋಗೈತದು ಕೋಡಿ, ಬೆಳ್ಳಿ ಚೈನನ ತೊಗೊಂಡು ಹೋಗೈತದು. ಮತ್ತು ಹಿಂಗಾದ್ರೆ ಬದುಕು ಕಟ್ಟಾವ ಯಾವಾಗ ನೀನು ಹೇಳು.